Hi, hello, how are you? ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಸ್ನೇಹಿತರೆ, ಆತ್ಮೀಯರೇ, ಹೇಗಿದ್ದೀರಾ? ನೀವೆಲ್ಲರೂ ಸಂತೋಷವಾಗಿದ್ದೀರಾ? ನೀವೆಲ್ಲರೂ ಸಂತೋಷವಾಗಿರಬೇಕು. ನೀವು ಸಂತೋಷವಾಗಿರಬೇಕೆಂಬುದಾಗಿ ನಾನು ನಿಮಗಾಗಿ ಪ್ರಾರ್ಥಿಸುವನಾಗಿದ್ದೇನೆ. ಈ ಉದಯ ಕಾಲದಲ್ಲಿ, ಈ ಉದಯ ಕಾಲದ ಆತ್ಮಿಕ ಉಪಹಾರ ಕಾರ್ಯಕ್ರಮಕ್ಕಾಗಿ ನಿಮ್ಮೆಲ್ಲರಿಗೂ ಶುಭೋದಯ, ಶುಭ ವಂದನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ದೇವರು ಈ ದಿನ ನಮಗೆ ಆತನ ಶುಭ ವಚನವನ್ನು ನಾವು ನೋಡಿಕೊಂಡು ಆಶೀರ್ವಾದವನ್ನು ಪಡೆದುಕೊಳ್ಳೋಣ. ದೇವರು ಕೊಟ್ಟಂತ ವಾಕ್ಯ ಸತ್ಯವೇದದಲ್ಲಿರುವಂತ 1ನೇ ಪೇತ್ರನೆಂಬ ಪುಸ್ತಕದಲ್ಲಿ ಅದರಲ್ಲಿ 3ನೇ ಅಧ್ಯಾಯ 13ನೇ ವಚನದಲ್ಲಿ ವಾಕ್ಯ ಹೀಗೆ ಹೇಳುತ್ತದೆ: ನೀವು ಒಳ್ಳೆಯದನ್ನು ಮಾಡುವುದರಲ್ಲಿ ಆಸಕ್ತರಾಗಿದ್ದರೆ ನಿಮಗೆ ಕೇಡು ಮಾಡುವವರು ಯಾರಿದ್ದಾರೆ? ದೇವರ ನಾಮಕ್ಕೆ ಸ್ತೋತ್ರವಾಗ್ಲಿ. ನೋಡ್ರಿ, ಎಷ್ಟು ಚೆನ್ನಾಗಿ ದೇವರು ನಮಗೆ ಇವತ್ತು ತನ್ನ ವಾಕ್ಯವನ್ನು ಹೇಳ್ತಾ ಇದ್ದಾನಂದ್ರೆ, ನಾವು ಒಳ್ಳೆಯದನ್ನು ಮಾಡುವುದರಲ್ಲಿ ಆಸಕ್ತರಾಗಿದ್ದರೆ ನಮಗೆ ಕೇಡು ಮಾಡುವವರು ಯಾರು ಇರಲಿಕ್ಕೆ ಸಾಧ್ಯವೇ ಇಲ್ಲ ಅಂತೆ. ನಿಜವಾಗ್ಲಿ ನಾನು ಹೇಳುತ್ತೇನೆ, ಇವತ್ತು ಜಗತ್ತಿನಲ್ಲಿ ಒಳ್ಳೆ ಕಾರ್ಯಗಳು ಆಗ್ತಾ ಇಲ್ಲ ಅಂದ್ರೆ ಅದಕ್ಕೆ ಕಾರಣ ಏನಂದ್ರೆ, ಫಸ್ಟ್ ನಾವು ಒಳ್ಳೆತನದಲ್ಲಿ ಹೋಗಲಾರದೆ ಇರುವುದರಿಂದ ನಮ್ಮ ಜೀವನದಲ್ಲಿ ಒಳ್ಳೆ ಕಾರ್ಯಗಳನ್ನು ನೋಡೋಕ್ಕೆ, ಹೊಂದೋದಕ್ಕೆ, ಪಡ್ಕೊಳ್ಳೋಕೆ ಆಗ್ತಾ ಇಲ್ಲ. ಇವತ್ತು ದೇವರು ಹೇಳಿದ ಹಾಗೆ, ದೇವರು ತಿಳಿಸಿದ ಈ ವಚನವನ್ನು ನಾವೆಲ್ಲರೂ ಹೃದಯದಲ್ಲಿ ಇಟ್ಟುಕೊಳ್ಳೋಣ. ಸ್ನೇಹಿತರೆ, ಆತ್ಮೀಯರೇ, ನಿಜವಾಗ್ಲಿ ನಾನು ಹೇಳುತ್ತೇನೆ, ನಾವೆಲ್ಲರೂ ಒಳ್ಳೆಯದನ್ನು ಬಯಸುವಂತವರಾಗಿರಲಿ. ಅವನು ನಮಗೆ ಕೆಟ್ಟದೇ ಬಯಸಿದ್ರು, ಕೆಟ್ಟದೇ ಯೋಚನೆ ಮಾಡಿದ್ರು, ನಾವು ಮಾತ್ರ ಅವ್ರ ಕುರಿತಾಗಿ ಒಳ್ಳೆದನ್ನೇ ಯೋಚನೆ ಮಾಡಿ, ಒಳ್ಳೆದನ್ನೇ ಬಯಸಿ, ಒಳ್ಳೆದನ್ನೇ ಕೊಡುವಂತರಾಗಿ, ಒಳ್ಳೆದ್ರ ಕುರಿತಾಗಿ ಮಾತನಾಡುವಂತರಾಗಿದ್ರೆ ಖಂಡಿತ ಆಗಿಯೂ ನಮಗೆ ಯಾವ ಮನುಷ್ಯನಿಂದ ಕೇಡಾಗ್ಲಿ, ಯಾವ ಮನುಷ್ಯನಿಂದಾಗ್ಲಿ ನಮಗೆ ಯಾವುದೇ ಅಪಾಯವಾಗ್ಲಿ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಇವತ್ತು ಅನ್ಕೊಳ್ತೀವಿ, ನನಗೆ ಯಾವಾಗ ಒಳ್ಳೇದಾಗುತ್ತೆ, ನನಗೆ ಯಾವಾಗ ಒಳ್ಳೇದಾಗುತ್ತೆ, ನನ್ನ ಜೀವನ ಯಾವಾಗಪ್ಪ ಒಳ್ಳೇದಾಗುತ್ತೆ, ನನ್ನ ಜೀವನದಲ್ಲಿ ಯಾವಾಗ ಈ ಕಾರ್ಯ ನನಗೆ ಆಗುತ್ತೆ ಅಂತ ನಾವು ಯೋಚನೆ ಮಾಡ್ತಿರ್ತೀವಿ. ಒಳ್ಳೇದು ಯಾವಾಗ್ಲೂ ನಮ್ಮಿಂದೇ ಇದೆ. ನೋಡ್ರಿ, ನಾವು ಒಳ್ಳೇದನ್ನು ಮಾಡಿದ್ರೆ ಆ ಒಳ್ಳೇದು ನಮಗೆ ತಿರುಗಿ ಆಗ್ಲಿಕ್ಕೆ ಸಾಧ್ಯ. ಆ ಕಾರಣದಿಂದ ಫಸ್ಟ್ ನಾವು ಒಳ್ಳೇದನ್ನು ಮಾಡುವುದನ್ನು ಕಲಿಯುವುದು ತುಂಬಾ ಒಳ್ಳೇದು. ಯಾಕೆಂದ್ರೆ ಇವತ್ತು ನಮ್ಮ ಜೊತೆಲೇ ಇರ್ತಾರೆ, ನಮ್ಮ ಜೊತೆಲೇ ಅಡ್ಡಾಡ್ತಾರೆ, ನಾವು ನಮ್ಮ ಜೊತೆಲೇ ಕೆಲಸ ಮಾಡ್ತಾರೆ. ಆದ್ರೆ ನಾವು ಜೊತೆಲೇ ಇದ್ದವರಿಗೆ ಒಳ್ಳೇದನ್ನು ಬಯಸದೆ ಅವರು ಇರುವಂತ ಜೀವಿತವನ್ನು ನೋಡಿ ನಾವೇನ್ ಮಾಡ್ತೀವಿ ಅಂದ್ರೆ, ಏ ಇವನಿಷ್ಟು ಹಿಂಗಿದಾನಲ್ಲ, ಇವನ್ ಹಂಗಿದಾನಲ್ಲ, ಇವಳು ಹಿಂಗಿದಾಳ, ಈ ರೀತಿಯಾಗಿ ಯೋಚನೆಗಳನ್ನ ಮಾಡಿ ಅವರ ಮೇಲೆ ಕೆಟ್ಟ ಆಲೋಚನೆಗಳನ್ನು ಯೋಚನೆ ಮಾಡಿ ಕೆಟ್ಟದ್ದನ್ನು ಬಯಸುತ್ತೇವೆ. ಬಯಸಿ ಮತ್ತೆ ಅವ್ರ ಹತ್ರ ಒಳ್ಳೆಯವ್ರ ತರ ನಾವು ನಟನೆ ಮಾಡ್ತೀವಿ. ಅದು ನಿಜವಾಗ್ಲೂ ನಾನು ಹೇಳ್ತೀನಿ, ಆ ಕಾರಣದಿಂದ ನಾವು ಒಳ್ಳೆದನ್ನು ಹೊಂದಿಕೊಳ್ಳಿಕ್ಕೆ ಆಗದೇ ಇಲ್ಲ. ಅವ್ರು ಎಷ್ಟೇ ಚೆನ್ನಾಗಿ ನಮ್ಮ ಮುಂದೆ ಬೆಳೆದ್ರು, ಅವ್ರು ಎಷ್ಟೇ ಚೆನ್ನಾಗಿ ನಮ್ಮ ಮುಂದೆ ಇದ್ರು, ನಾವು ಮಾತ್ರ ಅವ್ರ ಬಗ್ಗೆ ಒಳ್ಳೆದನ್ನೇ ಬಯಸಿ, ಒಳ್ಳೆದನ್ನೇ ಕೋರಿ, ಒಳ್ಳೆದನ್ನೇ ಅವ್ರಿಗೆ ಮಾಡುವುದಾದರೆ ಖಂಡಿತ ದೇವರು ನಮಗೆ ಒಳ್ಳೆಯದನ್ನು ಬಯಸಿ, ನಮ್ಮ ಜೀವನದ ಒಳ್ಳೆಯದನ್ನು ನಡೆಸಿ, ನಮಗೆ ಒಳ್ಳೆಯದನ್ನು ಆತನು ಮಾಡುವುದಕ್ಕೆ ಶಕ್ತನಾಗಿರುತ್ತಾನೆ. ಖಂಡಿತವೂ ಒಳ್ಳೆಯದನ್ನು ಹೊಂದಿಕೊಳ್ಳಿಕ್ಕೆ ನಮ್ಮ ಕೈಲಿ ಸಾಧ್ಯವಾಗುತ್ತೆ. ಅದಕ್ಕಾಗಿ ಸ್ನೇಹಿತರೇ, ಆತ್ಮೀಯರೇ, ಫಸ್ಟ್ ನಾವು ಒಳ್ಳೆಯದನ್ನು ಮಾಡೋದನ್ನು ಕಲಿಯೋಣ. ಯಾರೇ ನಮಗೆ ಕೆಟ್ಟದ್ದು ಮಾಡಲಿ, ನಮ್ಮ ಒಳ್ಳೆತನ ಮಾತ್ರ ನಾವು ಬಿಡೋದು ಬೇಡ. ಒಳ್ಳೇದು ಮಾಡ್ದಂಗೆಲ್ಲ ನಮ್ಗೆ ಒಳ್ಳೇದಾಗ್ಲಿಕ್ಕೆ ಸಾಧ್ಯವಾಗಿದೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಎಲ್ಲರೂ ಒಳ್ಳೇದನ್ನು ಮಾಡ್ರಿ, ನೀವು ಒಳ್ಳೇದನ್ನು ಪಡೆದುಕೊಳ್ಳ್ರಿ. ಪ್ರಾರ್ಥಿಸೋಣ. ಪರಲೋಕದಲ್ಲಿರುವ ಒಳ್ಳೆಯ ತಂದೆಯೇ, ನಿನ್ನ ವಾಕ್ಯ ಹೇಗೆ ಹೇಳುತ್ತದೆ, ನೀವು ಒಳ್ಳೆಯದನ್ನು ಮಾಡುವುದರಲ್ಲಿ ಆಸಕ್ತರಾಗಿದ್ದರೆ ನಿಮಗೆ ಕೇಡು ಮಾಡುವವರು ಯಾರಿದ್ದಾರೆ ಎಂಬುದಾಗಿ. ಹೌದು ಸ್ವಾಮಿ, ನಾನು ಒಳ್ಳೆಯ ಮಾರ್ಗದಲ್ಲಿ ಹೋದ್ರೆ ಕರ್ತನೆ ಒಳ್ಳೆಯದನ್ನು ಹೊಂದಿಕೊಳ್ಳಿಕ್ಕೆ ಸಾಧ್ಯವು. ಒಳ್ಳೆಯದನ್ನು ಮಾಡುವುದರಿಂದ ನಾನು ಒಳ್ಳೆಯದನ್ನು ಹೊಂದಿಕೊಳ್ಳಿಕ್ಕೆ ಸಾಧ್ಯ. ನಾನೇ ಕೆಟ್ಟದನ್ನು ಯೋಚನೆ ಮಾಡಿ, ನಾನೇ ಕೆಟ್ಟದನ್ನು ಬಯಸಿ, ನಾನೇ ಇಲ್ಲದ ಸಲ್ಲದ ಕೆಟ್ಟದ ಕಾರ್ಯಗಳನ್ನಲ್ಲಿ ನಾನು ನಡೆದು ನನಗೆ ಒಳ್ಳೇದಾಗಿಲ್ಲ, ನನಗೆ ಒಳ್ಳೇದಾಗಿಲ್ಲ ಎಂಬುದಾಗಿ ನಾನು ಯೋಚನೆ ಮಾಡೋದು ತಪ್ಪು. ನಿಜವಾಗ್ಲಿ ಕರ್ತನೆ, ನೀನು ಇವತ್ತು ತಿಳಿಸಿದಕ್ಕಾಗಿ ಸ್ತೋತ್ರ. ನನಗೆ ಎಷ್ಟು ಶಕ್ತಿ ಆಗುತ್ತೋ ಅಷ್ಟು ಒಳ್ಳೆಯದನ್ನು ಮಾಡಿ ಒಳ್ಳೆಯದನ್ನು ಪಡ್ಕೊಳ್ಳೋದಕ್ಕೆ ಕೃಪೆ ಮಾಡಿ. ಯಾಕಂದ್ರೆ ನಿನ್ನ ಭಕ್ತರು ಎಷ್ಟೋ ಜನ ಸತ್ಯವೇದದಲ್ಲಿ ಒಳ್ಳೆಯದನ್ನೇ ಮಾಡಿ ಒಳ್ಳೆ ಕಾರ್ಯಗಳನ್ನು ಹೊಂದಿರುವುದನ್ನು ನಾವು ನೋಡುತ್ತೇವೆ. ಅದಕ್ಕಾಗಿ ಕರ್ತನೆ ನಿನಗೆ ಕೋಟಿ ಕೋಟಿ ಸ್ತೋತ್ರ ಸಲ್ಲಿಸ್ತೇನೆ. ನೋಡುವ ಪ್ರತಿ ಸ್ನೇಹಿತರ ಆತ್ಮೀಯರಿಗೆ ಒಳ್ಳೆಯದನ್ನು ಮಾಡುವಂತ ಸ್ವಭಾವಗಳನ್ನು ಕೊಟ್ಟು ಅವರು ಒಳ್ಳೆಯದನ್ನು ಪಡ್ಕೊಳ್ಳೋದಕ್ಕೆ ಕೃಪೆ ಮಾಡು. ನೀನೇ ಮಹಿಮೊಂದು, ಘನ ಮಾನ ಮಹಿಮೆ ನಿನಗೆ ಸಲ್ಲಿಸ್ತೇನೆ ಯೇಸುವಿನ ನಾಮದಲ್ಲಿ ತಂದೆ, ಆಮೆನ್. Thank you. God bless you. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ.